ನೀವು ನೋಡ್ತಾ ಇದ್ರ VVC NEWS, ನಾನು ಸ್ವಾಗತ್. ಎಸ್, ಇವತ್ತಿನ ಸುದ್ದಿಯನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡೋಕ್ಕಿಂತ ಮುಂಚೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಆ ಬ್ರೇಕಿಂಗ್ ನ್ಯೂಸ್ ಏನು ನೋಡ್ಕೊ. ನೀವು ಹಾಸನದ ಎನ್ ಆರ್ ವೃತ್ತದಿಂದ ಬಸ್ ನಿಲ್ದಾಣಕ್ಕೆ ಹೋಗ್ತಾ ಇದ್ದೀರಾ ಅಥವಾ ಬಸ್ ನಿಲ್ದಾಣದಿಂದ ಎನ್ ಆರ್ ವೃತ್ತಕ್ಕೆ ಬರ್ತಾ ಇದ್ದೀರಾ? ನಿತ್ಯ ಹೊಸ ಫ್ಲೈಓವರ್ ಮೇಲೆ ಸಂಚರಿಸ್ತಾ ಇದ್ದೀರಾ ನೀವು? ನೀವು ಸುದ್ದಿ ನೋಡ್ಲೇಬೇಕು. ನೀವು ಹಾಸನದ ರೈಲ್ವೆ ಮೇಲ್ಸೇತುವೆ ಮೇಲೆ ಎಂದಾದ್ರೂ ಓಡಾಡಿದ್ದೀರಾ? ರೈಲ್ವೆ ಮೇಲ್ಸೇತುವೆ ಮಾತ್ರ ಅಲ್ಲ, ಆದ್ರ ಕೆಳಗಡೆ ಕೂಡ ಓಡಾಡ್ತಾ ಇದ್ರು ಕೂಡ ಈ ಸುದ್ದಿ ನೋಡಿ. ರೈಲ್ವೆ ಮೇಲ್ಸೇತುವೆ ಮೇಲೆ ಮಾತ್ರ ಅಲ್ಲ, ಅದ್ರ ಕೆಳಗಡೆ ಓಡಾಡ್ತಾ ಇರೋರು, ಅಂಡರ್ ಪಾಸ್ ಅಲ್ಲಿ ಓಡಾಡೋರು, ಅವರು ಕೂಡ ಈ ಸುದ್ದಿ ನೋಡ್ಬೇಕು. ಹಾಗಿದ್ರೆ ಹಾಸನದ ಜನರು ಈ ಸುದ್ದಿಯನ್ನ ಮಿಸ್ ಮಾಡದೆ ನೋಡ್ಲೇಬೇಕು ಅಂತ ಆ ಸುದ್ದಿಯನ್ನ ನಿಮ್ಮ ಮುಂದೆ ಬ್ರೇಕ್ ಮಾಡ್ತಾ ಇದ್ದೀವಿ. ನಾವು ನಿಮ್ಮನ್ನ ಹೆದರಿಸ್ತಾ ಇಲ್ಲ, ಬದಲಾಗಿ ಮೇಲ್ಸೇತುವೆಯ ಅಸಲಿಯತ್ತನ್ನ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀವಿ. ನಿರ್ಮಾಣಗೊಂಡು ವರ್ಷ ಕಳೆಯುವ ಮುನ್ನವೇ ಬಿರುಕು ಬಿಟ್ಟಿದೆ ಹಾಸನದ ರೈಲ್ವೆ ಮೇಲ್ಸೇತುವೆ. ಹಾಸನದ ರೈಲ್ವೆ ಮೇಲ್ಸೇತುವೆ ಇನ್ನೂ ಕೂಡ ಸಂಚಾರಕ್ಕೆ ಅನುವು ಮಾಡಿಕೊಟ್ಟು ಒಂದು ವರ್ಷ ಕೂಡ ಆಗಿಲ್ಲ. ಅದಾಗಲೇ ನಿರ್ಮಾಣಗೊಂಡು ಒಂದು ವರ್ಷ ಕಳೆಯುವ ಮುನ್ನವೇ ಹಾಸನದ ರೈಲ್ವೆ ಮೇಲ್ಸೇತುವೆ ಬಿರುಕು ಬಿಡ್ತಾ ಇದೆ. ಕಾಮಗಾರಿ ಹಂತದಲ್ಲೇ ಮುರಿದು ಬಿದ್ದಿತ್ತು ಈ ರೈಲ್ವೆ ಮೇಲ್ಸೇತುವೆ, ಈಗ ಮತ್ತೆ ಬಿರುಕು ಕಾಣಿಸ್ಕೊಂಡಿರ್ತಕ್ಕಂಥದ್ದು. ಸಂಚಾರಕ್ಕೆ ಅನುವು ಮಾಡಿಕೊಂಡಿದ್ದಾರೆ, ಆದ್ರೆ ಕಾಮಗಾರಿ ಹಂತದಲ್ಲೇ ರೈಲ್ವೆ ಮೇಲ್ಸೇತುವೆ ಬಿರುಕು ಬಿಟ್ಟಿತ್ತು. ಇದೀಗ ಮೇಲ್ಸೇತುವೆಯ ಪಿಲ್ಲರು, ಬೇಸು, ಬೇಸ್ಮೆಂಟು ಇವೆಲ್ಲವೂ ಕೂಡ ಬಿರುಕು ಬಿಡ್ತಾ ಇದೆ. ಹಾಗಾಗಿ ಸಹಜವಾಗಿ ಜನರಲ್ಲಿ ಆತಂಕವನ್ನ ಮನೆ ಮಾಡುವಂತೆ ಮಾಡಿದೆ. ಎಸ್, ನಾನಿವತ್ತು ನಿಮಗೆ ಹೇಳಕೊಟ್ಟಿರ್ತಕ್ಕಂಥದ್ದು ಹಾಸನದ ಹೊಸ ಬಸ್ ನಿಲ್ದಾಣದಿಂದ ಎನ್ ಆರ್ ವೃತ್ತಕ್ಕೆ ಸಂಪರ್ಕ ಕಲ್ಪಿಸುವ, ಎನ್ ಆರ್ ವೃತ್ತದಿಂದ ಹೊಸ ಬಸ್ ನಿಲ್ದಾಣಕ್ಕೆ ಸಂಪರ್ಕ ಕಲ್ಪಿಸುವ ಹೊಳೆನರಸೀಪುರ ರಸ್ತೆಯ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹಾಸನದಲ್ಲಿ ಹೊಸ ಬಸ್ ನಿಲ್ದಾಣ ಶುರುವಾದ ದಿವಸದಿಂದ, ಮಾಡಬೇಕು ಅಂತ ಪ್ರಾರಂಭ ಮಾಡಿದ ದಿನದಿಂದಲೂ, ಹೊಸ ಬಸ್ ನಿಲ್ದಾಣ ಪ್ರಾರಂಭವಾದ ನಂತರವೂ ಕೂಡ ಒಂದು ಹೋರಾಟ ಸಮಿತಿಯನ್ನೇ ಮಾಡಿಕೊಂಡು ಇಲ್ಲೊಂದು ರೈಲ್ವೆ ಮೇಲ್ಸೇತುವೆಯನ್ನ ಮಾಡಬೇಕು ಅಂತಕ್ಕಂಥ ಹೋರಾಟಗಳು ನಡೆದವು. ಸಾಕಷ್ಟು ಹೋರಾಟಗಳ ನಂತರ ರೈಲ್ವೆ ಮೇಲ್ಸೇತುವೆ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಮೈತ್ರಿ ಸರ್ಕಾರದ ಅವಧಿಯಲ್ಲಿ ಕುಮಾರಸ್ವಾಮಿ ಅವರು ಸಿಎಂ ಆಗಿದ್ದ ಸಂದರ್ಭದಲ್ಲಿ, ಎಚ್ ಡಿ ರೇವಣ್ಣ ಅವರು ಲೋಕೋಪಯೋಗಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅರವತ್ತು ನಲವತ್ತು ಅನುಪಾತದ ಅಡಿಯಲ್ಲಿ ಚಾಲನೆ ಸಿಕ್ತು. ಸಾಕಷ್ಟು ಹೋರಾಟಗಳಾಯ್ತು. ಹೋರಾಟಗಳೆಲ್ಲ ಆದ್ಮೇಲೆ ಅಕ್ಟೋಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಹದಿನೆಂಟರಂದು ರೇವಣ್ಣ ಅವರು ಅಲ್ಲೇನೋ ಪೂಜೆ ಗೀಜೆ ಮಾಡಿಸಿದ್ರು ಚಾಲನೆ ಕೊಡಕ್ಕೆ.
ಅದಾದ ನಂತರ ನಿರಂತರವಾಗಿ ಐದು ಇಂದ ಆರು ವರ್ಷಗಳಾಯ್ತು, ಕಾಮಗಾರಿ ಪೂರ್ಣ ಆಗಲಿಲ್ಲ. ಇನ್ನೂ ಕೂಡ ಕಾಮಗಾರಿ ಕುಂಟುತ್ತಲೇ ಸಾಗಿತ್ತು. ಐದು ವರ್ಷ ಆದ್ರೂ ಜನರ ಆಕ್ರೋಶ ಮುಗಿಲು ಮುಟ್ಟಕ್ಕೆ ಪ್ರಾರಂಭ ಆಯ್ತು. ಜನ ಪ್ರತಿಭಟನೆಗಳು ಮಾಡಕ್ ಸ್ಟಾರ್ಟ್ ಮಾಡಿದ್ರು, ರೈಲ್ವೆ ಮೇಲ್ಸೇತುವೆಯನ್ನ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕು, ಕಾಮಗಾರಿ ಬೇಗ ಮಾಡಬೇಕು ಅಂತ. ಆದ್ರೆ ವಿಪರ್ಯಾಸ ಏನಾಗೋಗ್ಬಿಟ್ಟಿತ್ತು ಅಂದ್ರೆ, ಒಂದು ಕಾಮಗಾರಿ ಅಂತ ಅಂದ್ರೆ ಅದಕ್ಕೆ ಒಂದು ಪೀರಿಯಡ್ ಇರುತ್ತೆ, ಇಷ್ಟೊಳಗಡೆ ಮುಗಿಸ್ಬೇಕು ಅಂತ. ಆ ಪೀರಿಯಡ್ ಒಳಗಡೆ ಮುಗಿಸ್ಲಿಲ್ಲ. ಕೇಂದ್ರ ಸರ್ಕಾರವು ಕೂಡ ಅಂದಾಜಿಸಲಾಗಿದ್ದಂತೆ ತನ್ನ ಪಾಲಿನ ಹಣವನ್ನ ಕೊಡ್ತು, ರಾಜ್ಯ ಸರ್ಕಾರವು ಕೂಡ ತನ್ನ ಪಾಲಿನ ಹಣವನ್ನ ಕೊಡ್ತು. ನಲವತ್ತೆರಡು ಕೋಟಿ ರು ಅನುದಾನವನ್ನ ಕೊಟ್ಟು ಕಾಮಗಾರಿಗೆ ಚಾಲನೆಯನ್ನು ಕೂಡ ಕೊಡಲಾಯ್ತು. ಆದ್ರೆ ಯಾವಾಗ ಕಾಮಗಾರಿ ವಿನಾಕಾರಣ ಲೇಟ್ ಆಗಕ್ ಸ್ಟಾರ್ಟ್ ಆಯ್ತೋ, ಐದು ವರ್ಷಗಳಾಯ್ತು. ಸೊ ಮತ್ತೆ ವೆಚ್ಚಗಳೆಲ್ಲ ಜಾಸ್ತಿ ಆಗಿದ್ರಿಂದ ಕಾಮಗಾರಿ ಅರ್ಧಕ್ಕೆ ನಿಲ್ತು. ಒಂದು ಬದಿ ಕಾಮಗಾರಿ ಪೂರ್ಣ ಆಗಿದೆ, ಮತ್ತೊಂದು ಬದಿ ಕಾಮಗಾರಿ ಆಗಬೇಕು ಅಂತ ಅರ್ಧಂಬರ್ಧ ಆಗಿದೆ, ಅದು ಕಂಪ್ಲೀಟ್ ಆಗಬೇಕು ಅಂದ್ರೆ ಇನ್ನೂ ನಲವತ್ತೆಂಟು ಕೋಟಿ ರು ಅನುದಾನ ಬೇಕಾಗುತ್ತೆ. ಹೆಚ್ಚುವರಿಯಾಗಿ ಬೇಕಾಗಿರೋ ಅನುದಾನವನ್ನ ಕೇಂದ್ರ ಸರ್ಕಾರ ಈಗಾಗಲೇ ಕೊಟ್ಟಿದೆ. ಆದರೆ ರಾಜ್ಯ ಸರ್ಕಾರ ನಮ್ಮ ಬಳಿ ಹಣ ಇಲ್ಲ, ನಮ್ಮ ಖಾತೆಯಲ್ಲಿ ಹಣ ಇಲ್ಲ, ಹಂಗಾಗಿ ನಾವು ದುಡ್ಡು ಕೊಡಲ್ಲ ಅಂತ ಹೇಳಿದ್ದಾರೆ. ಹಂಗಾಗಿ ಇನ್ನೊಂದು ಬದಿ ಅರ್ಧಕ್ಕೆ ನಿಂತಿದೆ. ಕಳೆದ ಹಾಸನಾಂಬ ಟೈಮಲ್ಲಿ ಓಪನ್ ಮಾಡ್ತೀವಿ ಅಂದಿದ್ರು, ಓಪನ್ ಮಾಡಕ್ಕಾಗ್ಲಿಲ್ಲ. ಜನವರಿ ಅಷ್ಟರಲ್ಲಿ ಅದನ್ನ ಓಪನ್ ಮಾಡಿದ್ರು. ಒಂದು ಬದಿ ಈಗ ಸಂಚಾರಕ್ಕೆ ಪ್ರಾರಂಭ ಆಗಿದೆ, ಒಂದು ಸೈಡ್ ವೆಹಿಕಲ್ಸ್ ಓಡಾಡ್ತಾ ಇದಾವೆ. ಅಂದ್ರೆ ಅದು ಎರಡು ಮುಖ, ಏಕಮುಖ ಸಂಚಾರ ಒಂದ್ ಸೈಡ್ ಮಾಡಿ ಈ ಕಡೆಯಿಂದ ಹೋಗೋರ್ಗೊಂದು ಬರೋರ್ಗೊಂದು ಮಾಡಬೇಕು ಅಂತ ಮಾಡಿದ್ದದು. ಬಟ್ ಒಂದ್ ಸೈಡ್ ಮಾತ್ರ ಪ್ರಾರಂಭ ಆಗಿ ಕಾಮಗಾರಿ ಪೂರ್ಣಗೊಂಡಿರೋದ್ರಿಂದ ಏಕಮುಖ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ, ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇದೆ, ಫೈನ್. ಆದ್ರೆ ಇವತ್ ನಾವ್ ಹೇಳಕೊಟ್ಟಿರ್ತಕ್ಕಂಥದ್ದು ಈ ರೈಲ್ವೆ ಮೇಲ್ಸೇತುವೆ ಬಹು ವರ್ಷಗಳ ಕನಸಿನ ರೈಲ್ವೆ ಮೇಲ್ಸೇತುವೆ ಇವೆಲ್ಲವೂ ಕೂಡ ರೆಡಿಯಾಗಿ ಜನರಿಗೆ ಜನರ ಸಂಚಾರಕ್ಕೆ ಅನುವು ಮಾಡಿಕೊಟ್ಟು ಇನ್ನೂ ಕೂಡ ಒಂದು ವರ್ಷ ಆಗಿಲ್ಲ ಸರಿಯಾಗಿ. ಅದಾಗಲೇ ರೈಲ್ವೆ ಮೇಲ್ಸೇತುವೆ ಮೇಲೆ ಓಡಾಡಕ್ಕೆ ಜನ ಆತಂಕ ಪಡುವ ಪರಿಸ್ಥಿತಿ ಎದುರಾಗಿದೆ. ರೈಲ್ವೆ ಅಂಡರ್ ಪಾಸ್ ಅಲ್ಲಿ ಜನ ಓಡಾಡಕ್ಕೆ ಹೆದರ್ಕಳ್ಕಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಾರಣ ಏನು ಅಂತ ಅಂದ್ರೆ ರೈಲ್ವೆ ಅಂಡರ್ ಪಾಸ್, ರೈಲ್ವೆ ಮೇಲ್ಸೇತುವೆ ಒಂದ್ ಕಡೆ, ಮತ್ತೆ ರೈಲ್ವೆ ಮೇಲ್ಸೇತುವೆಯಿಂದ ಅಂಡರ್ ಪಾಸ್ ಇರುತ್ತಲ್ಲ ಮತ್ತೊಂದ್ ಬದಿಗೆ ಹೋಗಕ್ಕೆ, ಇದು ಹೌಸಿಂಗ್ ಬೋರ್ಡ್ಗೆ ಹೋಗೋ ಜಾಗ. ಈ ಜಾಗದಲ್ಲಿ ರೈಲ್ವೆ ಮೇಲ್ಸೇತುವೆನ ಹೆಂಗ್ ನಿರ್ಮಾಣ ಮಾಡಿರ್ತಾರೆ ಅಂತ ಅಂದ್ರೆ, ಆಲ್ರೆಡಿ ಒಂದು ಕಡೆ ನಿರ್ಮಾಣ ಆಗಿರ್ತಕ್ಕಂಥ ಸ್ಲ್ಯಾಬ್ ಇವೆಲ್ಲ ತಗೊಬಂದು ಇನ್ನೊಂದ್ ಕಡೆಗೆ ಜೋಡಿಸ್ತಾರೆ. ಆ ಜೋಡಣೆ ಮಾಡಲಾಗಿರುವ ಜಾಗದಲ್ಲಿ ಬಿರುಕು ಬಿಟ್ಟಿದೆ. ಸೊ ಅಲ್ಲಿ ಆ ಗ್ಯಾಪ್ ಜಾಸ್ತಿ ಆಗ್ತಾ ಇದೆ, ವೆಹಿಕಲ್ಸ್ ಓಡಾಡ್ದಂಗೆ ಓಡಾಡ್ದಂಗೆ ಮಳೆ ನೀರು ಬಂದ್ರೆ ಅದ್ರೊಳಗಡೆ ಸೋರ್ತಾ ಇದೆ ಅನ್ನೋದು ಒಂದು ಭಾಗ. ಮತ್ತೊಂದ್ ಕಡೆ ಏ ಜಾಯಿನ್ ಇರೋ ಕಡೆ ನೀರ್ ಸೋರ್ತಾ ಇರಬಹುದಪ್ಪ, ಬಿಟ್ಟು ಬಿಡೋಣ ಹೋಗ್ಲಿ.
ರೈಲ್ವೆ ಮೇಲ್ಸೇತುವೆ ಅಂಡರ್ ಪಾಸ್ ಇದೆಯಲ್ಲ, ಆ ಬೇಸ್ಮೆಂಟ್ ಅಲ್ಲಿ ಬಿರುಕು ಮೂಡ್ತಾ ಇರ್ತಕ್ಕಂಥದ್ದು ಇಲ್ಲಿ ಅಸಲಿ ಆತಂಕ ಇದು. ರೈಲ್ವೆ ಮೇಲ್ಸೇತುವೆಯ ಬೇಸ್ಮೆಂಟ್ ಅಂಡರ್ ಪಾಸ್ ಅಲ್ಲಿ ಇರ್ತಕ್ಕಂಥ ಬೇಸ್ಮೆಂಟ್ ಬಿರುಕು ಬಿಡ್ತಾ ಇದೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರಬಹುದು. ಫೈನ್, ಇವತ್ತು ನಾಳೆಗೆ ಇದು ಸಮಸ್ಯೆ ಅಲ್ಲ, ಇವತ್ತು ನಾಳೆಗೆ ಬಿದೋಗ್ಬಿಡುತ್ತೆ ರೈಲ್ವೆ ಮೇಲ್ಸೇತುವೆ ಅಂತಲ್ಲ. ಆದ್ರೆ ರೈಲ್ವೆ ಮೇಲ್ಸೇತುವೆಯ ಒಂದು ಬೇಸ್ಮೆಂಟ್ ಅಂಡ್ ಅದಕ್ಕೆ ಕಟ್ಟಿರ್ತಕ್ಕಂಥ ಸ್ಲ್ಯಾಬ್ಗಳು ಬಿರುಕು ಬಿಡ್ತಾ ಇರ್ತಕ್ಕಂಥದ್ದು ಆತಂಕದ ಮುನ್ಸೂಚನೆಯನ್ನ ಕೊಡ್ತಾ ಇದೆ. ಈ ಕ್ಷಣಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸಂಬಂಧಪಟ್ಟವರು ಎಚ್ಚೆತ್ತುಕೊಳ್ದಲೇ ಇದ್ದರೆ ಇದು ಮುಂದೆ ದೊಡ್ಡ ಅಪಾಯ ಸಂಭವಿಸುವುದು, ದೊಡ್ಡ ಅಪಾಯ ಸಂಭವಿಸುವ ಮುನ್ಸೂಚನೆಯನ್ನ ಕೊಡ್ತಾ ಇದೆ. ಹಾಸನದ ರೈಲ್ವೆ ಮೇಲ್ಸೇತುವೆ ಬಗ್ಗೆ ಮಾತಾಡ್ತಾ ಇದ್ದೀವಿ ನಾವು. ಇನ್ನೂ ಕೂಡ ಸಂಚಾರಕ್ಕೆ ಅನುವು ಮಾಡಿಕೊಟ್ಟು ಒಂದು ವರ್ಷವೂ ಕೂಡ ಆಗಿಲ್ಲ. ಅದಾಗಲೇ ರೈಲ್ವೆ ಮೇಲ್ಸೇತುವೆಯ ಸ್ಲ್ಯಾಬ್ ಹಾಗೂ ಅದಕ್ಕೆ ಹಾಕಿರ್ತಕ್ಕಂಥ ಬೇಸ್ಮೆಂಟ್ ನಲ್ಲಿ ಬಿರುಕು ಕಾಣಿಸ್ಕೊಂಡಿದೆ. ಕಳಪೆ ಕಾಮಗಾರಿ ಅಂತ ಹೇಳಬೇಕು, ಟೆಕ್ನಿಕಲ್ ಎರರ್ ಅಂತ ಹೇಳಬೇಕು, I don't know, ನಾವೇನ್ ಸಿವಿಲ್ ಇಂಜಿನಿಯರ್ ಅಲ್ಲ. ಬಟ್ ಆದ್ರೆ ಜನರ ಆತಂಕ ಕಣ್ಣಲ್ಲಿ ನೋಡಿದಾಗ ಅದನ್ನ ಬಿರುಕು ಬಿಟ್ಟಿರೋದ್ ನೋಡಿ ಏಯ್ ಬಿದೋಗ್ಬಿಟ್ರೆ ಕಷ್ಟ ಅಂತ ಆತಂಕ ಪಡಕ್ಕೆ ಸಿವಿಲ್ ಇಂಜಿನಿಯರ್ಗಳೇ ಆಗಬೇಕಾಗಿಲ್ಲ. ಯಾವ ಕಾಂಟ್ರಾಕ್ಟರ್ ಇದನ್ನ ಮಾಡಿದ್ರೋ ಗೊತ್ತಿಲ್ಲ. ಬಟ್ ಆದ್ರೆ ಈಗಾಗಲೇ ಒಂದು ವರ್ಷಕ್ಕೆ ಅಂದ್ರೆ ಉದ್ಘಾಟನೆ ಆಗ ಉದ್ಘಾಟನೆ ಆಗ್ಲಿಲ್ವೇನ್ರಿ, ಹಂಗೆ ಬಿಟ್ರು ಅನ್ಸುತ್ತೆ ಜನನ. ಉದ್ಘಾಟನೆ ಮಾಡಕ್ಕೆ ಎರಡ್ ಸೈಡು ಆಗಿಲ್ವಲ್ಲ, ಹಂಗಾಗಿ ಹಂಗೆ ಬಿಟ್ಟಿರ್ಬೇಕದ. ಸೊ ಜನರ ಸಂಚಾರ ಪ್ರಾರಂಭ ಆಗಿ ಇನ್ನೂ ಒಂದೇ ಒಂದು ವರ್ಷ ಆಗಿಲ್ಲ, ಅದಾಗಲೇ ಈ ಬ್ರಿಡ್ಜು ಬಿರುಕ್ ಬಿಡ್ತಾ ಇದೆ ಅಂತಕ್ಕಂಥದ್ದು ಆತಂಕಕಾರಿ ಬೆಳವಣಿಗೆ. ಅಂಡ್ ಈ ಅಂಡರ್ ಪಾಸ್ ಏನ್ ಮಾಡಿದ್ದಾರೆ, ಇದು ಬಸ್ ನಿಲ್ದಾಣದಿಂದ ಹೌಸಿಂಗ್ ಬೋರ್ಡ್ ಒಳಗಡೆ ಹೋಗೋಕ್ ಮಾಡಿರ್ತಕ್ಕಂಥ ಅಂಡರ್ ಪಾಸ್. ಇಲ್ಲಿ ಪ್ರತಿನಿತ್ಯ ಹೌಸಿಂಗ್ ಬೋರ್ಡಿಗೆ ಹೋಗ್ತಕ್ಕಂಥ ಜನ ಇಲ್ಲೇ ಓಡಾಡಬೇಕು, ಬೇರೆ ಆಪ್ಷನ್ ಇಲ್ಲ. ಆ ಜಾಗದಲ್ಲಿ ಬಿರುಕು ಬಿಟ್ಟಿರ್ತಕ್ಕಂಥ. ಈಗಾಗಲೇ ಯಾಕೆ ಈ ರೈಲ್ವೆ ಮೇಲ್ಸೇತುವೆ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ಬೇಕಾಗತ್ತೆ ನಾವು ಅನ್ನೋದಾದ್ರೆ, ನಿಮಗೆ ನೆನಪಿರ್ಲಿ, ಈ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಪ್ರಗತಿಯಲ್ಲಿರುವ ಸಂದರ್ಭದಲ್ಲೇ ಒಮ್ಮೆ ಕುಸಿದು ಬಿದ್ದಿತ್ತು. ನನ್ನ ಪ್ರಕಾರ ಒಂದು ಐದು ವರ್ಷ ಆಗಿರಬಹುದು, ಐದು ವರ್ಷದಿಂದ ಅನ್ಕೊಳ್ತೀನಿ ನಾನು. ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಪ್ರಗತಿಯಲ್ಲಿತ್ತು. ಆಗ ದೊಡ್ಡ ದೊಡ್ಡ ಸ್ಲ್ಯಾಬ್ಗಳೇನಿದ್ದಾವೆ ಅವುಗಳೇ ಕುಸಿದು ಬಿದ್ದಿದ್ವು, ಮುರಿದು ಬಿದ್ದಿದ್ದು, ಬಿರುಕು ಬಿಟ್ಟು ಕೆಳಗೆ ನೆಲಕಚ್ಚಿದ್ವು. ಅದೃಷ್ಟವಶಾತ್ ಅವತ್ತು ಯಾವುದೇ ಸಾವು ನೋವುಗಳು ಸಂಭವಿಸ್ಲಿಲ್ಲ. ಅಲ್ಲಿ ಅದ್ರ ಕೆಳಗಡೆ ಕ್ಯಾಂಟೀನ್ ಆಗ್ತಾ ಇದ್ರು, ಜನ ಮಲ್ಕೊಳ್ತಾ ಇದ್ರು, ಕೂಲಿ ಮಾಡೋರೆಲ್ಲ ಬಂದಲ್ಲಿ ಮಲಗ್ತಾ ಇದ್ರು, ನೆರಳಿತ್ತು ಅಂತ. ಅದೃಷ್ಟವಶಾತ್ ಆ ಸಂದರ್ಭದಲ್ಲಿ ಯಾರು ಕೂಡ ಇರ್ಲಿಲ್ಲ. ಬಹುದೊಡ್ಡ ಆಗಬೇಕಾದಂತಹ, ಆಗಬಹುದಾಗಿದ್ದಂತಹ, ಬಹುದೊಡ್ಡ ಅವತ್ತು ಸಂಭವಿಸಬಹುದಾಗಿದ್ದಂತಹ ಒಂದು ಅವಘಡ ಅವತ್ತು ಉಳ್ಕಂತು. ಆದ್ರೆ ಇದೀಗ ಮತ್ತೆ ಬಿರುಕು ಬಿಟ್ಟಿದೆ. ಸೊ ಇದು ಸಹಜವಾಗಿ ಜನರಲ್ಲಿ ಆತಂಕವನ್ನ ಮೂಡಿಸ್ತಾ ಇದೆ. ಎಸ್ ಏನು ಈ ಬಗ್ಗೆ ಅಲ್ಲಿಯ ಸ್ಥಳೀಯರು, ಅಲ್ಲಿ ಓಡಾಡ್ತಕ್ಕಂಥವ್ರು ಮಾತನಾಡಿದ್ದಾರೆ, ಒಮ್ಮೆ ನೋಡ್ಕೊ ಬನ್ನಿ.
ಸರ್, ಇದು ನಾನು ಪ್ರತಿದಿನ ಓಡಾಡುವಂಥ ದಾರಿನೇ ಇದು. ಇಲ್ಲಿಂದ ನಾನು ಟೌನಿಂದ ಕೋರ್ಟ್ ಕಡೆ ಕೂಡ ಬರ್ತಾ ಇರ್ತೀನಿ. ಈ ಪ್ರತಿ ಸುಮಾರು ಒಂದು ಐದು ವರ್ಷ ಆಯಿತು ನನಗೆ ಈ ಈ ಕಾಮಗಾರಿ ನೋಡ್ ನೋಡ್ತಾ ಇರೋದು. ಈ ಒಂದು ಸೈಡ್ ಮಾತ್ರ ಬಿಟ್ಟಿದ್ದಾರೆ ಸರ್, ಮತ್ತು ಇನ್ನೊಂದು ಸೈಡ್ ಬಿಟ್ಟಿಲ್ಲ. ಈಗ ಆಲ್ರೆಡಿ ಒಂದು ಸೈಡ್ ಫ್ಲೈಓವರ್ ಆಗಿರೋದ್ರಿಂದ ಕೆಳಗಡೆ ಅದರದ್ದೇ ಕೆಳಗಡೆ ಸೀಪೇಜ್ ವಾಟರ್ ನೀರು ಬರ್ತಾ ಇದೆ. ಇನ್ನು ಯಾವಾಗ ಅದು ಉದುರುತ್ತೆ ಗೊತ್ತಿಲ್ಲ. ಕೋವಿಡ್ ಟೈಮಲ್ಲಿ ಒಂದ್ಸರಿ ಬೀಮ್ ಆಲ್ರೆಡಿ ಕಟ್ಟಾಗಿ ಉದುರಿತ್ತು, ಯಾಕೆಂದರೆ ಆವಾಗ ಯಾವ ಜನ ಇರಲಿಲ್ಲ. ಆದ್ದರಿಂದ ದೊಡ್ಡ ಅನಾಹುತ ತಪ್ಪಿದೆ ಅಂತ ಅಂದ್ಕೊಳ್ತೀನಿ. ಈಗ ಮತ್ತೆ ಇನ್ನೊಂದು ಸರಿ ಈಗ ಉದುರ್ಬೋದೇನೋ ಗೊತ್ತಿಲ್ಲ, ಯಾಕೆಂದರೆ ಆಲ್ರೆಡಿ ಸೀಪೇಜ್ ವಾಟರ್ ಬರ್ ಇದು ಬರ್ತಾ ಇರೋದ್ರಿಂದ ಒಳಗಡೆಯಿಂದ ಇದು ಅದರದ್ದು ಸ್ಟ್ರೆಂತ್ ಕಳ್ಕೊಳ್ತಾ ಇದೆ ಅಂತ ಅನಿಸುತ್ತೆ. ಈಗ ಆಲ್ರೆಡಿ ಆಲ್ರೆಡಿ ಬಿರುಕು ಕೂಡ ಬಿಟ್ಟಿದೆ. ಅದನ್ನು ಜಿಲ್ಲಾಡಳಿತ ಆಗಲಿ, ರಾಷ್ಟ್ರೀಯ ಹೆದ್ದಾರಿ ಯಾರು ಯಾರಿದ್ದಾರೆ ಅವರು ಕೂಡ ಒಂದ್ಸರಿ ನೋಡಬೇಕು. ಯಾಕೆಂದರೆ ಎಲ್ಲ ಅವರೇ ಓಡಾಡ್ತಿರ್ತಾರೆ ವೆಹಿಕಲ್ನಲ್ಲಿ. ತುಂಬ ದಿನಕ್ಕೊಂದು ಸುಮಾರು ವೆಹಿಕಲ್ಗಳು ಓಡಾಡುತ್ತೆ ಸರ್. ಪ್ರತಿದಿನ ಬಸ್ ಸ್ಟ್ಯಾಂಡಿಗೆ ಬರುವಂಥ ಎಲ್ಲ ಬಸ್ಗಳು ಇಲ್ಲೇ ಬರ್ತಾ ಇರುತ್ತೆ. ದಯವಿಟ್ಟು ಅನಾಹುತ ಆಗೋಕ್ಕಿಂತ ಮುಂಚೆ ಇದನ್ನು ಎಚ್ಚೆತ್ಕೊಂಡು ಜಿಲ್ಲಾಡಳಿತ ಆಗಲಿ, ರಾಷ್ಟ್ರೀಯ ಹೆದ್ದಾರಿ ಯಾರಿದ್ದಾರೆ ಪ್ರಾಧಿಕಾರದವರು, ಅವರು ಒಂದ್ಸರಿ ಬಂದು ಇದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಇದನ್ನು ಸರಿ ಮಾಡ್ಕೊಳ್ಬೇಕಾಗಿ ಕೇಳ್ ಕೇಳ್ತೀವಿ ಸರ್. ಈಗ ಅದೇ ಅದೇ ಈಗ ಈ ಸರಿ ಒಂದು ವರ್ಷ ಆಯಿತು ಸರ್. ಈಗ ಒಂದು ವರ್ಷದೊಳಗೆ ಇದು ಬಿಟ್ಟಿದ್ದಾರೆ ಒಂದು ಸೈಡ್ದು, ಇನ್ನೊಂದು ಸೈಡ್ದು ಇನ್ನೂ ಬಿಡೋದಕ್ಕೆ ಇನ್ನೆಷ್ಟು ವರ್ಷ ಮಾಡ್ತಿದ್ದಾರೆ ದೇವರಿಗೆ ಗೊತ್ತು. ದಯವಿಟ್ಟು ಬೇಗ ಮಾಡಿಕೊಟ್ರೆ ತುಂಬ ಒಳ್ಳೆಯದಾಗುತ್ತೆ ಸರ್.
ಬಸ್ ಸ್ಟ್ಯಾಂಡು ನಮ್ಮದು ಬಸ್ ಸ್ಟ್ಯಾಂಡ್ ಅಂತ ಹೇಳ್ತಾರೆ, ಇಡೀ ಎರಡನೇ ಅತಿ ದೊಡ್ಡ ಬಸ್ ಸ್ಟ್ಯಾಂಡ್ ಅಂತ ಹೇಳ್ತಾರೆ. ಆ ಬಸ್ ಸ್ಟ್ಯಾಂಡಿಗೆ ಸಂಬಂಧಪಟ್ಟಂತೆ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ವಿನಃ ಅದರಿಂದ ಸ್ವಲ್ಪ ಮುಂದಕ್ಕೆ ಬಂದ್ರೇ ಸಾಕು ಈ ರೀತಿ ಅಸ್ತವ್ಯಸ್ತ ಆಗಿರೋದನ್ನು ನಾವು ನೋಡ್ಬೋದು. ಅಲ್ಲದೆ ನೋಡಿ ಸರ್, ನೀವಲ್ಲಿ ಬ್ರಿಡ್ಜನ್ನ ಇರೋದನ್ನು ನೀವು ನೋಡ್ತಿರ್ಬೋದು. ಆ ಬ್ರಿಡ್ಜನ್ನ ರೆಡಿ ಮಾಡ್ತಿದ್ದಾರೆ. ಆ ಬ್ರಿಡ್ಜಿಂದ ಬೀಳುವಂಥ ನೀರನ್ನು ಸಹ ಎಲ್ಲಿಂದ ಬೀಳ್ತಿದೆ ನೀರು ಅನ್ನೋದು ಗೊತ್ತಿಲ್ಲ. ಬ್ರಿಡ್ಜ್ ಬಿರುಕು ಬಿಟ್ಟಿದೆಯೋ ಏನೋ ಅಂತ ಗೊತ್ತಿಲ್ಲ. ಹೆಚ್ಚು ಕಡಿಮೆ ಸುಮಾರು ಹಲವಾರು ವರ್ಷಗಳಿಂದ ಇದನ್ನ ಹಾಗೆ ಖಾಲಿ ಬಿಟ್ಟಿದ್ದಾರೆ. ಏನಕ್ಕೆ ಬಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಮೇಲ್ ನೀರು ಅಂತ ಬೀಳೋ ಅಂತ ನೀರು ಬ್ರಿಡ್ಜಿಂದ ಕೆಳಗಡೆ ಬರ್ತಿದೆ. ಇದನ್ನು ಸಹ ಯಾವುದೇ ರೀತಿಯಾದಂಥ ತನಿಖೆಯನ್ನು ಕೈಗೊಂಡಿಲ್ಲ. ಸೊ ಪರಿಸ್ಥಿತಿ ಸದ್ಯದ ಪರಿಸ್ಥಿತಿ ಭಾಳ ತೊಂದರೆ ಉಂಟಾಗ್ತಿದೆ ಇಲ್ಲಿ ಓಡಾಡುವಂಥ ಜನಸಾಮಾನ್ಯರಿಗಾಗಿರ್ಬೋದು, ಅಥವಾ ಮಕ್ಕಳು ಮರಿಗಳಿಗಾಗಿರ್ಬೋದು, ಅಥವಾ ಯಥೇ ಯಥೇಚ್ಛವಾಗಿ ವಯಸ್ಸಾದಂಥವ್ರು ಈ ರೋಡಲ್ಲಿ ಓಡಾಡೋದ್ರಿಂದ, ಆ ವಯಸ್ಸು ಪೂರ ಒಂದು ಐವತ್ತು ಅರವತ್ತು ವರ್ಷದವ್ರು ಈ ರೋಡಲ್ಲಿ ಓಡಾಡೋದ್ರಿಂದ ಅವ್ರಿಗೆ ತುಂಬ ಅಂದರೆ ತುಂಬ ತೊಂದರೆ ಆಗ್ತದೆ. ಅವ್ರಿಗೆ ಬೈಕ್ ಓಡಿಸೋದೇ ಸ್ವಲ್ಪ ಸಮಸ್ಯೆ ಆಗ್ತಿರುತ್ತೆ. ಅದರಲ್ಲೂ ಈ ಗೊಜ್ಜೆನಲ್ಲಿ ಓಡಾಡುವಂಥದ್ದಿದ್ರೆ ನೀವು ನೋಡ್ತಿರ್ಬೋದು ಸರ್, ಇಲ್ಲೇ ನೋಡ್ತಿರ್ಬೋದು ಎಷ್ಟೆಲ್ಲ ಸಮಸ್ಯೆಗಳಾಗುತ್ತೆ ಅನ್ನೋದನ್ನು ನೀವು ನೋಡ್ಬೋದು. ಈ ರೀತಿಯಾದಂಥ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಸಾಧ್ಯವಾದಷ್ಟು ಜನಪ್ರತಿನಿಧಿಗಳು ಅಂತ ಏನಿದ್ದಾರೆ ಮತ್ತು ಸೂಕ್ತ ಅಧಿಕಾರಿಗಳು ಅಂತ ಏನಿದ್ದಾರೆ ಅವರು ಕೈ ಜೋಡಿಸ್ಬೇಕು. ಇದ್ರ ಬಗ್ಗೆ ಧ್ವನಿ ಎತ್ತಿ ಅವರು ಮಾತನಾಡುವಂಥ ಕೆಲಸಗಳು ಆಗಬೇಕು ಅಂತ ಕೇಳ್ತೀನಿ ಸರ್.
ಆಮೇಲೆ ಇದು ನೋಡಿ, ಇದು ಈ ಫ್ಲೈಓವರ್ ಅಂತ ಹೇಳ್ತಾರೆ, ಇದು ಮಾಡಿ ಅದು ಯಾವ ಯಾವ ಪುಣ್ಯಾತ್ಮ ಅದು ಮಾಡಿದ್ರೆ ಅನ್ನೋ ಗೊತ್ತಿಲ್ಲ. ಸೆಂಟ್ರಲ್ಲಿ ಅದು ಬಿರುಕು ಬಿಟ್ಟಿರೋದು, ಜಾಯಿಂಟ್ ಇರೋದು ನಮ್ಗಳಿಗಂತೂ ಜನಗಳಿಗೆ ಗೊತ್ತು, ಒಬ್ರಿಗೂ ಮಾಹಿತಿ ಇಲ್ಲ. ಅವ್ರು ಅಟ್ಲೀಸ್ಟ್ ಯಾವ ಅಧಿಕಾರಿ, ಮುಖ್ಯಾಧಿಕಾರಿ ಪಿ ಡಬ್ಲ್ಯೂ ಡಿ ಅವರು, ನಗರಸಭೆಯವರು, ಇಲ್ಲ ಸಾರಿಗೆ ಇಲಾಖೆಯವರು, ವಿತ್ ಡಿ ಸಿ ಮೇಡಮು ಕೂಡ ಬಂದು ಸ್ಥಳ ಪರಿಶೀಲನೆ ಮಾಡಿಬಿಟ್ಟು ಮುಂದಿದ್ದು ಅವಕಾಶ ಮಾಡಬೇಕಿತ್ತು. ಆದರೆ ಅವರು ಕಂಡು ಕಾಣದಂತೆ ಕೂತಿದ್ದಾರೆ. ಈ ಹಿಂದೆ ಅದಕ್ಕೆ ಸಂಬಂಧಪಟ್ಟಂಗೆ ಯಾವ ಅಧಿಕಾರಿಗಳು ಬಂದು ಏನೋ ಅದನ್ನು ಸಮಂಜಸವಾಗಿ ನಾಗರಿಕರಿಗೆ, ಪ್ರಜೆಗಳಿಗೆ, ಇಲ್ಲಿ ಸುತ್ತಮುತ್ತ ಓಡಾಡೋರಿಗೆ ಯಾರಿಗೂ ಮಾಹಿತಿ ಏನೂ ಕೊಟ್ಟಿಲ್ಲ. ನಿಮ್ಮ ಮೂಲಕ ಏನು ಕೇಳ್ಕೊಂತೀವಿ ಅಂತಂದರೆ, ಎಷ್ಟು ನ್ಯೂಸ್ ಚಾನಲ್ ಇದ್ದೀರಾ ಅಷ್ಟು ನ್ಯೂಸ್ ಚಾನಲ್ ಅವರು ದಯವಿಟ್ಟು ಈ ಎನ್ ಆರ್ ವೃತ್ತದಿಂದ ರೈಲ್ವೆ ಗೇಟ್ ತನಕ ಈ ಹೌಸಿಂಗ್ ಬೋರ್ಡ್ ಸಲುವಾಗಿ ನಗರಸಭೆ ಅಧಿಕಾರಿಗಳಿಗೆ, ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳು ಈಗಿನ ಯಾರಿದ್ದಾರೆ, ಮುಖ್ಯವಾಗಿ ಈ ಪಕ್ಷ ಅಂತ ನಾವು ಹೇಳಕ್ ಹೋಗಲ್ಲ, ಅವ್ರು ಯಾರೇ ಇದ್ರೂ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಂತೀವಿ.
ಎಸ್ ವೀಕ್ಷಕರೇ, ಇದು ಹಾಸನದ ರೈಲ್ವೆ ಮೇಲ್ಸೇತುವೆಯ ವ್ಯವಸ್ಥೆ ಅವ್ಯವಸ್ಥೆ. ಉದ್ಘಾಟನೆಗೂ ಮುನ್ನವೇ ರೈಲ್ವೆ ಮೇಲ್ಸೇತುವೆಯ ಭಾಗಗಳು ಬಿರುಕು ಬಿಟ್ಟಿರೋದು. ಇದು ಯಾವುದೋ ಒಂದು ಭಾಗದಲ್ಲಿ ಕಾಣಿಸ್ತಾ ಇದೆ. ಈಗ ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ಕೊಂಡು ಇಡೀ ರೈಲ್ವೆ ಮೇಲ್ಸೇತುವೆಯ ಭದ್ರತೆ ಎಷ್ಟು ಚೆನ್ನಾಗಿದೆ, ಸೇಫ್ಟಿ ಎಷ್ಟಿದೆ ಅನ್ನೋದ್ರ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಮಳೆಗಾಲ, ಮಳೆಗಾಲದಲ್ಲಿ ಬಿರುಕು ಬಿಡ್ತಾ ಇದೆ. ಯಾಕೆ ಬಿರುಕು ಬಿಡ್ತಾ ಇದೆ? What is the problem? So ಇದನ್ನ ಡಿಕೋಡ್ ಮಾಡ್ಬೇಕಾಗಿದೆ ಈ ಸಂದರ್ಭಕ್ಕೆ. ಅಂಡ್ ಅದಕ್ಕೆ ಪರಿಹಾರ ಕಲ್ಪಿಸ್ಬೇಕು, ಎಚ್ಚೆತ್ಕೋಬೇಕು ಈ ಕ್ಷಣಕ್ಕೆ. ಏ ಚಿಕ್ಕದ ಯಾವ್ದೋ ಕ್ರ್ಯಾಕ್ ಬಿಟ್ಟಿದೆ ಅಷ್ಟೇ, ಮನೆಗಳು ಕ್ರ್ಯಾಕ್ ಬಿಡುತ್ತಲ್ಲ ಆ ತರ ಕ್ರ್ಯಾಕ್ ಅಲ್ಲ ಇದು. ಒಂದು ರೈಲ್ವೆ ಮೇಲ್ಸೇತುವೆ ಪ್ರತಿ ದಿವಸ ವಾಹನಗಳು ಅಲ್ಲಿ ಓಡಾಡಬೇಕಾದ್ರೆ ಅದು ಪ್ರೆಷರ್ ಕೆಳಗಡೆ ಬೀಳುತ್ತೆ. ಆ ಸಂದರ್ಭದಲ್ಲಿ ಯಾವುದಾದರೂ ಅಚಾತುರ್ಯ ನಡೆದು ಬಿಟ್ರೆ ಅದಕ್ಕೆ ಇಡೀ ಜಿಲ್ಲಾಡಳಿತ, ಜಿಲ್ಲೆಯ ಜನತೆ, ಕಾಂಟ್ರಾಕ್ಟ್ರು, ಮತ್ತೊಬ್ರು, ಸರ್ಕಾರ, ಇನ್ನೊಂದು ಮತ್ತೊಂದು ಎಲ್ಲರೂ ಕೂಡ ಹೊಣೆ ಆಗ್ಬೇಕಾಗತ್ತೆ. ಹೊಣೆ ಆಗತ್ ಸೆಕೆಂಡ್ರಿ. ಯಾವ್ದಾರು ಅವಘಡ ಸಂಭವಿಸಿ ಸಾವು ನೋವುಗಳಾದ್ರೆ ಅದಕ್ಕೆ ಉತ್ತರ ಕೊಡ್ಬೇಕಾಗತ್ತೆ ನೀವು. ಅದಕ್ಕೆ ನ್ಯಾಯ ಒದಗಿಸಕ್ ಆಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅವತ್ತು ನಿಂತ್ಕೊಳ್ತೀರಿ. ಯಾವ್ದೋ ಚೆಕ್ ಕೊಟ್ಬಿಟ್ಟು ಕಣ್ಣೀರು ಒರೆಸ್ಬಿಟ್ರೆ ಹೋಗಿರೋ ಜೀವ ವಾಪಸ್ ಬರೋದಿಲ್ಲ. ಬದಲಾಗಿ ಯಾವ್ದೋ ಚಿಕ್ಕ ಮಟ್ಟದಲ್ಲಿ ಆಗ್ತಾ ಇದೆ, ಸೊ ಇಲ್ಲೇನೋ ಒಂದು ಸಮಸ್ಯೆ ಇದೆ ಅನ್ನೋದು ಇವತ್ತಿಗೆ ಗೊತ್ತಾಗ್ತಾ ಇದೆ. ಸಂಬಂಧಪಟ್ಟವ್ರು ಎಚ್ಚೆತ್ಕೋಬೇಕು ಕೂಡಲೇ. ಸಂಬಂಧಪಟ್ಟವ್ರು ಎಚ್ಚೆತ್ಕೊಂಡು ಯಾರು ಕಾಂಟ್ರಾಕ್ಟ್ ಇದಾರೆ ಬಂದು ನಿಂತ್ಕೊಂಡು ನೋಡೋದು ಏನಾಗಿದೆ ಸರಿ ಮಾಡು ಅಂತ ಹೇಳ್ಬೇಕು ಅಧಿಕಾರಿಗಳು. ಈ ರೈಲ್ವೆ ಇಲಾಖೆಯವ್ರು ಮಾಡ್ತಾ ಇದ್ದಾರೋ, ರಾಜ್ಯ ಸರ್ಕಾರ ಮಾಡ್ತಾ ಇದೆಯೋ, ಇಬ್ರು ಕೂಡ ನಾನು ಹೇಳಿದ್ನಲ್ಲ ಸಿಕ್ಸ್ಟಿ ಫಾರ್ಟಿ ಸ್ಕೀಮಲ್ಲಿ ನಡೀತಾ ಇದೆ ಅಂತ ಅಂದ್ರೆ ಅರವತ್ ಪರ್ಸೆಂಟ್ ಮತ್ತೆ ಫಾರ್ಟಿ ಪರ್ಸೆಂಟ್ ಹಣವನ್ನ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಹಾಕಿ ಮಾಡ್ತಾ ಇರ್ತಕ್ಕಂಥ ಕಾಮಗಾರಿ. ಯಾರು ಕಾಂಟ್ರಾಕ್ಟ್ ಇದ್ದಾರೆ, ಯಾಕೆ ಹಿಂಗಾಗಿದೆ ಅನ್ನೋದ್ರ ಬಗ್ಗೆ ಈ ಕೂಡಲೇ ಪರಿಶೀಲಿಸಬೇಕು, ಆಗುವಂತಹ ಅವಘಡವನ್ನ ತಡಿಬೇಕು ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC ಟಿವಿ, ಸತ್ಯದ ಕಡೆ ನಮ್ಮ ನಡೆ.